Hi, hello, welcome back to Shreesha Family YouTube channel. ನೋಡಿ, ನನ್ನ ಗಿಡಕ್ಕೆ ನಾನು ನಿನ್ನೆ ನೀರು ಬಿಡಲಿಲ್ಲ, ಮೊನ್ನೆ ಬಿಟ್ಟದ್ದು. ಗಿಡದ ವ್ಯತ್ಯಾಸ ಏನಾದರೂ ಕಾಣ್ತದಾ? ಏನು ಕಾಣೋದಿಲ್ಲ ನೋಡಿ. ಗ್ರೋ ಬ್ಯಾಗಲ್ಲಿದ್ದಂಥ ಗಿಡ ಎಲ್ಲ ನೋಡಿ ಯಾವ ಥರ ಉಂಟು ಅಂತ, ಒಳ್ಳೆ ಫ್ರೆಶ್ ಆಗಿ ಉಂಟು ನೋಡಿ. ಸ್ವಲ್ಪ ಬಾಡಿದೆ ನೋಡಿ, ಹಾಗೆ ಬಾಡದೆ ಒಂದು ಇಡೀ ದಿವಸ. ನಿನ್ನೆ ಮೊನ್ನೆ ಸಹ ಹಾಗೆ, ಮೊನ್ನೆ ಜಸ್ಟ್ ಈವ್ನಿಂಗ್ ಹೊತ್ತಲ್ಲಿ ಬಂದು ಸ್ವಲ್ಪ ನೀರು ಬಿಟ್ಟು ಹೋದ್ದು ನಾನು. ನಿನ್ನೆ ನೋಡಿ, ಫ್ಲೋರ್ ನೋಡೋ ಗೊತ್ತಾಯಿತು ನಿಮಗೆ, ಒಂದು ಸ್ವಲ್ಪ ಸಹ ನೀರಿನ ಅಂಶ ಇಲ್ಲ ನೋಡಿ. ಓ, ಇಲ್ಲೆಲ್ಲ ನೀರು ನಿಲ್ತದೆ, ಯಾವಾಗಲೂ ನಿಲ್ತದೆ ಒಂದು ಸೈಡಲ್ಲಿ. ಇಲ್ಲಿ ಆ ಥರದೊಂದು ಇದೇ ಇಲ್ಲ, ಚೇಂಜಸ್ಸೇ ಕಾಣ್ತಿಲ್ಲ, ಅಷ್ಟು ಡ್ರೈ ಆಗಿದೆ. ಇವಾಗ ಇದನ್ನು ಕ್ಲೀನ್ ಎಲ್ಲ ಮಾಡ್ತಿದ್ರೆ ಬೆಸ್ಟ್. ಮಾತ್ರ ಕ್ಲೀನ್ ಮಾಡಲಿಕ್ಕೆ ನನಗೆ ಇವತ್ತು ಟೈಮ್ ಇಲ್ಲ. ಇಲ್ಲದಿದ್ದರೆ ಅಂದರೆ ಬಿಸಿಲು ಸಹ ತುಂಬ ಬಿಸಿಲಾಯಿತು, ಈಗಲೂ ಬಿಸಿಲು ಕಮ್ಮಿ ಆಗಲಿಲ್ಲ ನೋಡಿ. ನಾನು ಹಾಗೆ ಸ್ವಲ್ಪ ನೀರು ಬಿಡುವ ಅಂತೇಳಿ ಬಂದದ್ದು, ಗಿಡ ಏನು ವ್ಯತ್ಯಾಸ ಕಾಣೋದಿಲ್ಲ, ತುಂಬ ಆರಾಮ್ಸೆ ಆಗಿದೆ. ಸೊ ಅದು ಈ ಗ್ರೋ ಬ್ಯಾಗಿನ ಇಫೆಕ್ಟ್ ಅಂತಲೇ ಹೇಳ್ಬೋದು. ಮತ್ತೊಂದು, ಇವಾಗ ಮೇಂಟೆನೆನ್ಸ್ ಮಾಡುವವರಿಗೆ ಬೆಸ್ಟ್ ಟೈಮ್ ಆಯಿತಾ. ಅಂದರೆ ಮನಸ್ಸು ಬರೋದಿಲ್ಲ ಅದನ್ನು ಕಟ್ ಮಾಡಲಿಕ್ಕೆ, ಒಳ್ಳೆ ಹೂವಾಗುವ ಟೈಮ್ ಸಹ ಹೌದು. ಇವಾಗ ರೇಟ್ ಕಮ್ಮಿ ಆಯ್ತಲ್ಲ, ನಮ್ಮಲ್ಲಿ ಮೌಡಿ ಅಂತ ಹೇಳ್ತಾರೆ. ಮೌಡಿ ಬರುವಾಗ ನಮ್ಮ ಸಂಪ್ರದಾಯದ ಪ್ರಕಾರ ಹಿಂದೂಸುಗಳಿಗೆ ಫಂಕ್ಷನ್ಸ್ ಯಾವುದು ಇರುವುದಿಲ್ಲ. ಸೊ ಹಾಗಾಗಿ ರೇಟ್ ಇವತ್ತು 160ಕ್ಕೆ ಇಳಿದಿದೆ. ಮೌಡಿಯ ಒಂದು ತಿಂಗಳ ತನಕ ಉಂಟು ಅಂತ ಕಾಣ್ತದೆ ನೋಡಿ. ನನ್ನ ಗೆಲ್ಲೆ ಕಟ್ಟಾಗಿದೆ, ಅದು ನೀರು ಬಿಡುವಾಗ ಉಂಟಲ್ಲ, ಪೈಪೆಲ್ಲ ಬಿದ್ದು ಬಿದ್ದು ಹೋಗಿದ್ದು. ಸಿಕ್ಕಿತು ಚಪ್ಪಲಿ. ಅವನು ಕೊಡುವುದೇ ಇಲ್ಲ, ಅವನು ಬಂದರೆ ಬೇಗ ಹಾಕ್ಕೊಳ್ತಾನೆ ನೋಡಿ. ಹಾಗಾಗಿ ಇಲ್ಲಿ ಈ ಕಡೆ ಸ್ವಲ್ಪ ನೆರಳು ಬರ್ತದೆ, ಮರ ಎಲ್ಲ ಉಂಟು ನೋಡಿ ಇಲ್ಲಿ ಮೇಲೆ ಮರ ಇದ್ದ ಕಾರಣ ಸ್ವಲ್ಪ ನೆರಳು ಬರ್ತದೆ. ಹಾಗಾಗಿ ಇಲ್ಲಿ ಪಾಟಲ್ಲಿ ಇದ್ದರೂ ಸಹ ಗಿಡ ಬಾಡೋದಿಲ್ಲ. ಸೊ ಆರಾಮ್ಸಾಗಿ ಇದೆ ಅಂತ ತೋರ್ತದೆ. ಇದೆಲ್ಲ ನಾನು ರೀಪೋರ್ಟ್ ಮಾಡಿದ್ದು ನೋಡಿ ಮೊನ್ನೆ. ಮೊನ್ನೆ ನಾನು ಟೈಮ್ ಸಿಗುವಾಗ ರಿಪೋರ್ಟ್ ಮಾಡಿದ್ದು ನಾನು. ಇನ್ನೂ ಸಹ ಬಾಕಿ ಉಂಟು. ಗ್ರೋ ಬ್ಯಾಗ್ ಅಂತೂ ತುಂಬಾ ಉಂಟು ಕೆಳಗೆ, ಅದನ್ನೆಲ್ಲ ತಗೊಂಡು ಬಂದು ರಿಪೋರ್ಟ್ ಮಾಡು. ಏನಾ ಅವನಿಗೆ ಕಾಲು ಬಿಸಿ ಆಗ್ತದೆ ಬಿಸಿಲಲ್ಲಿ ತಗ. ಹಾಗಾಗಿ ನಾನು ಮೇಲೆ ಬಂದಿದ್ದೇನೆ ನೀರು ಬಿಡಲಿ. ಇದರ ಮೇಂಟೆನೆನ್ಸ್ ಮಾಡಿದೆ ನೋಡಿ ಈ ಸೈಡಿಂದು. ಮೊನ್ನೆಲ್ಲ ಕ್ಲೀನ್ ಮಾಡಿ ಚಿಕ್ಕ ಗಿಡವನ್ನು ಅಂದರೆ ರೀಪೋರ್ಟ್ ಮಾಡಲಿಕ್ಕೆ ರೆಡಿಯಾಗಿರುವಂಥ ಗಿಡ ನೋಡಿ. ಇದೆಲ್ಲ ದೊಡ್ಡದಾಗಿತ್ತು, ಇದನ್ನೆಲ್ಲ ನಾನು ಕಟ್ ಮಾಡಿದ್ದು, ಗಿಡವನ್ನು ಕಟ್ ಮಾಡಿ 25 ಲೀಟರಿಗೆ ಕನ್ವರ್ಟ್ ಮಾಡಿದ್ದೇನೆ ನೋಡಿ. ಇದೆಲ್ಲ ಮೊನ್ನೆ ಮಾಡಿದ ಕೆಲಸ. ಇಲ್ಲೆಲ್ಲ ತುಂಬ ಗಲೀಜಾಗಿತ್ತು, ಎಲ್ಲ ನೀಟ್ ಮಾಡಿದ್ದೇನೆ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೇನೆ, ಹಾಗೆ ಕೂಡುವುದಿಲ್ಲ ನನಗೆ, ಒಬ್ಬಳಿಗೆ ಆಗುವಾಗ ಆಗುವುದೇ ಇಲ್ಲ ನೋಡಿ. ಇಲ್ಲಿ ಬಾಕಿ ಉಂಟು, ಹಾಗೆಯೇ ಬಾಕಿ ಉಂಟು, ಇದನ್ನು ರಿಪೋರ್ಟ್ ಮಾಡಲಿಕ್ಕೆ ಉಂಟು. ಇಲ್ಲಿ ಇಲ್ಲಿ ಎಲ್ಲ ಗಿಡವನ್ನು ಸಹ ಇದೊಂದು ಅಲ್ಲಿ 25 ಲೀಟರಲ್ಲಿ ಮಾಡಿದ್ದೇನೆ, ಬಟ್ ಅದು 45 ಲೀಟರಿಗೆ ಕನ್ವರ್ಟ್ ಮಾಡಿದರೆ ಬೆಸ್ಟ್. ಇಲ್ಲ, ನಾನು ಅದನ್ನು ಕಟ್ ಮಾಡ್ತೇನೆ. ಇವಾಗ ನಾನು ಹೇಳಿದೆ ಅಲ್ಲ, ಒಂದು ತಿಂಗಳ ತನಕ ನನಗೆ ಮೇಂಟೆನೆನ್ಸ್ ಮಾಡ್ಬೋದು. ಬಹುಶಃ ನನ್ನ ಪ್ರಕಾರ ಒಂದು ತಿಂಗಳು ರೇಟ್ ಡೌನ್ ಅಂತಲೇ ತೋರ್ತದೆ. ಯಾಕೆಂತ ಹೇಳಿದರೆ ಅದನ್ನು ಹೇಳಿದೆಲ್ಲ, ಮೌಢ್ಯದ ಕಾರಣ ರೇಟ್ ಡೌನ್ ಅಂತಲೇ ತೋರ್ತದೆ ನನಗೆ. ಹಾಗಾಗಿ ಇದರ ಮೇಂಟೆನೆನ್ಸನ್ನು ಮಾಡುವವರಿಗಂತೂ ಖಂಡಿತ ಇವಾಗ ಮಾಡ್ಬೋದಾಯ್ತು. ನನಗೆ ಮಾತ್ರ ನಾನು ಹೇಳಿದೆಲ್ಲ, ನನಗೆ ಎಂತ ಕೂಡುವುದಿಲ್ಲ, ನನಗೆ ಈ ಬಿಸಿಲು ಸಹ ಆಗುದಿಲ್ಲಪ್ಪ, ಆರಾಮ್ಸಾಗಿ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ.
ಸೊ ಹಾಗಾಗಿ ನೋಡಿ, ನನ್ನ ಕೈಯೆಲ್ಲ ಹೇಗೆ ಆಗಿದೆ ಗೊತ್ತಾ? ದಪ್ಪ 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 ಆಗಿದೆ. ಅದು ಈ ಸೆಕೆಗೆ ಎಲ್ಲ ಬಿಸಿಲಿ ನೋಡಿ ಕಾಣ್ತದಪ್ಪ, ಹೀಗೇ ಆಗ್ತದೆ. ನನಗೆ ಆಗೋದಿಲ್ಲ, ನನಗೆ ಅದು ತುಂಬ ಕಷ್ಟ ಆಗ್ತದೆ. ಸೊ ಹಾಗಾಗಿ ನಾನು ಬಿಸಿಲಿಗೆಲ್ಲ ಬರೋದೇ ಕಮ್ಮಿ. ನನಗೆ ಈಗೀಗ ಕೂಡೋದೇ ಇಲ್ಲ ಆಯಿತಾ, ಅಷ್ಟು ಕೆಲಸ ಇರ್ತದೆ. ಮಲ್ಲಿಗೆ ಕೆಲಸ ಅಂತ ಹೇಳಿದರೆ ಕಡಿಮೆ ಕೆಲಸ ಏನಲ್ಲ ಆಯಿತಾ. ಇವಾಗ ನೀವು ಕೇಳ್ತಿರ್ಬೋದು, ಇವಾಗ ಮೇಂಟೆನೆನ್ಸ್ ಅಂತ ಹೇಳ್ತೀರಲ್ಲ ಮೇಡಮ್, ಏನು ಅಂತೇಳಿ. ಏನು ಅಂತೇಳಿದರೆ, ನಾವು ಇವಾಗ ಸಿಕ್ಕಾಪಟ್ಟೆ ಬೆಳೆದು ಬಂದ ಗಿಡ ಎಲ್ಲ ಇರ್ತದೆ ನೋಡಿ. ಓ, ಇದೆಲ್ಲ ಟ್ರಿಮ್ ಮಾಡುವಂಥ ಗಿಡ ನೋಡಿ. ನಾನು ನೋಡಿ ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿ ನಾನು ರೀಪೋಟಿಂಗ್ ಮಾಡಿದ್ದೇನೆಲ್ಲ, ಅದನ್ನು ನಾನು ಟ್ರಿಮ್ ಮಾಡಿದ್ದೇನೆ, ಗಿಡವನ್ನು ಟ್ರಿಮ್ ಮಾಡಿದ್ದೇನೆ. ಇದನ್ನೆಲ್ಲ ಮೇಲಿಂದ ಮೇಲೆ ಟ್ರಿಮ್ ಮಾಡಿದ್ದೇನೆ ನಾನು. ತುಂಬ ಡೀಪಾಗಿ ಟ್ರಿಮ್ ಮಾಡಲಿಲ್ಲ, ಮೇಲಿಂದ ಮೇಲೆ ಟ್ರಿಮ್ ಮಾಡಿದೆ ನೋಡಿ. ಇದೆಲ್ಲ ಸ್ವಲ್ಪ ಡೀಪ್ ಆಗಿ ನಾನು ಟ್ರಿಮ್ ಮಾಡಿದ್ದೇನೆ ನೋಡಿ. ಇದೆಲ್ಲ ತುಂಬ ದಿವಸ ಆಯಿತು ಟ್ರಿಮ್ ಮಾಡಿ ನೋಡಿ. ಟ್ರಿಮ್ ಮಾಡಿ ನಾನು ಟ್ರಿಮ್ ಮಾಡಿ ಏನು ಮಾಡಿದೆ ಗೊತ್ತಾ? ಅದರ ಬುಡಕ್ಕೆನೇ ಇಟ್ಟಿದ್ದೇನೆ. ತುಂಬ ಜನ ವೀಡಿಯೋದಲ್ಲೆಲ್ಲ ಹೇಳ್ತಾರೆ, ನಾನೇ ಹೇಳ್ತಿದ್ದೆ ಮೊದಲು ಅದರ ಬುಡಕ್ಕೆ ಹಾಕಬಾರ್ದು ಅಂತೇಳಿ. ಇವಾಗ ಅದರ ಬುಡಕ್ಕೆ ಹಾಕಿದರೆ ತುಂಬ ಒಳ್ಳೆಯದು. ಯಾಕೆಂತ ಹೇಳಿದರೆ ನೀರು ನಿಲ್ತದೆ, ಬಿಸಿಲಿನ ತಾಪ ಜಾಸ್ತಿ ಬೇರಿಗೆ ಸಿಗುವುದಿಲ್ಲ. ಮತ್ತು ರೋಗ ಏನಿಲ್ಲ, ಹಾಗೇನು ರೋಗ ಬರುವುದಿಲ್ಲ, ಸುಮ್ಮನೆ ಅದು. ಅಂದರೆ ರೋಗ ಇದ್ದ ಗಿಡ ರೋಗದಲ್ಲೇ ಇರ್ತದೆ, ಇಲ್ಲದಿದ್ದು ಕರೆಕ್ಟ್ ನೋಡಿ. ಇದೆಲ್ಲ ಹತ್ತಿರ ಹತ್ತಿರ ಇಟ್ಟಿದ್ದೇನೆ. ಏನಾಗಿದೆ, ಇದು ಯೆಲ್ಲೋ ಕಲರ್ ಬಂದಿದೆ, ಇದರ ಹತ್ತಿರನೇ ಇದು ಇದೆ, ಏನು ಅದಕ್ಕೆ ಹರಡುವುದೇನಿಲ್ಲ. ಅದು ಅದು ಬೇರಿನಿಂದಲೇ ಬರುವಂಥದ್ದು. ಅಂದರೆ ಅದು ಅದರ ಪೌಷ್ಟಿಕಾಂಶದ ಏನಾದರೂ ಒಂದು ಕೊರತೆ ಇದ್ದರೆ ಆ ಥರ ಬರ್ತದೆ. ಅದೆಲ್ಲ ನನಗೆ ಗೊತ್ತಿಲ್ಲ ಯಾವುದರ ಕೊರತೆ ಅಂತೇಳಿ. ಪೌಷ್ಟಿಕಾಂಶದ ಕೊರತೆ ಆದರೆ ಯೆಲ್ಲೋ ಕಲರ್ ಬರ್ತದೆ. ನಾನು ಅದೇ ಇಪ್ಸಮ್ ಸಾಲ್ಟ್ ಅದು ಇದು ಅಂತೆಲ್ಲ ಇದಕ್ಕೆಲ್ಲ ಹಾಕಿ ಉಂಟಲ್ಲ, ಇದು ಗಿಡ ಚೆನ್ನಾಗಿ ಬಂದಿದೆ. ಇಲ್ಲಿ ಕೆಳಗಿಟ್ಟ ಗಿಡ ಎಲ್ಲ ಉಂಟಲ್ಲ, ಒಂದು ಹಾಳಾದ ಗಿಡವನ್ನು ತಕೊಂಡು ಬಂದು ಇಲ್ಲಿಟ್ಟದ್ದು ನಾನು ಸಪ್ರೇಟಾಗಿ. ಓ, ಇದು ಸಹ ಹಾಗೆ, ಇದು ತುಂಬ ಡಲ್ಲಾಗಿತ್ತು ಗಿಡ ಎಲ್ಲ. ಸೊ ಹಾಗಾಗಿ ನಾನು ಆ ಗಿಡದಿಂದ ಸಪ್ರೇಟ್ ಮಾಡಿದೆ ನೋಡಿ. ಇದೆಲ್ಲ ಚೆನ್ನಾಗಿ ಬಂತು. ಇದಕ್ಕೆ ನಾನು ಇಪ್ಸಮ್ ಸಾಲ್ಟು, ಸುಡಮನಸ್ಸು ಅದೆಲ್ಲ ಹಾಕ್ತಿದ್ದೆ. ಸೊ ಹಾಗಾಗಿ ಗಿಡ ಚೆನ್ನಾಗಿ ಬಂದಿದೆ. ಇದೊಂದು ಯೆಲ್ಲೋ ಕಲರ್ ಆಗಿ ಉಂಟು. ನೋಡುವ, ಏನಾದರೂ ಮಾಡುವ. ಇದನ್ನೆಲ್ಲಾದರೆ ರೀಪೋರ್ಟ್ ಮಾಡೋದು, ರೀಪೋರ್ಟ್ ಮಾಡಿ ಮಣ್ಣನ್ನೆಲ್ಲ ಚೇಂಜ್ ಮಾಡಿದರೆ ಹಾಗೆ ಆಗ್ತದೆ ಅಂತ ನೋಡೋದು. ಹಾಗೆ ಒಂದೊಂದನ್ನೇ ಮಾಡಿ ನೋಡೋದು, ಆಗ ರಿಸಲ್ಟ್ ಸಿಗ್ತದೆ ನಮಗೆ. ಎಲ್ಲ ಕಲಿತು ಬರುವಂಥದ್ದಲ್ಲ. ನೋಡಿ, ಇದನ್ನು ಕಟ್ ಮಾಡಿದ್ದೇನೆ. ಓ, ಈ ಗಿಡವನ್ನು ಸಹ ಹಾಗೆ ಇದನ್ನು ತುಂಬ ಡೀಪಾಗಿ ಕಟ್ ಮಾಡಿದ್ದೇನೆ. ನಾನು ಕಡಲೆ ಹಿಂಡಿ ಎಲ್ಲ ತಗೊಂಡು ಬಂದಿದ್ದೇನೆ. ನನಗೆ ನಾನು ಅದೇ ಪದೇ ಪದೇ ಹೇಳೋದು ಅದನ್ನೇ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ. ಇದಕ್ಕೆ ಗೊಬ್ಬರ ಹಾಕಲಿಕ್ಕೆ ಆಯಿತು ಆ್ಯಕ್ಚುಲಿ. ಯಾಕೆಂತೇಳಿದರೆ ನಾನು ಗೊಬ್ಬರನೇ ಹಾಕಲಿಲ್ಲ, ನೀರೇ ಬಿಡ್ತದೆ ಹೊರತು ಗೊಬ್ಬರನೇ ಹಾಕಲಿಲ್ಲ. ಒಂದನೇದಾಗಿ ನನಗೆ ಮಲ್ಲಿಗೆ ಇವಾಗ ಕಟ್ಟಲಿಕ್ಕೆಲ್ಲ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಬೇಡ ಇವಾಗ ಅಂಥೇಳಿ ಹಾಗೆ ಗೊಬ್ಬರ ಹಾಕೋದನ್ನು ಬಿಟ್ಟಿದ್ದು. ಬಟ್ ಗೊಬ್ಬರ ಹಾಕದಿದ್ದರೆ ಗಿಡಕ್ಕೆ ತುಂಬ ಬೇಜಾರಾಗ್ತದೆ ಅಂತ ಅನಿಸ್ತದೆ. ಅದೊಂದು ಕಲರೇ ಚೇಂಜ್ ಕಾಣ್ತದೆ ನೋಡಿ. ಇದೆಲ್ಲ ರೀಪೋಟಿಗೆ ಆಯಿತು. ಮತ್ತು ಕೆಲವ್ರದ್ದು ಯೆಲ್ಲೋ ಕಲರ್ ಬರ್ತದೆ, ಕಾರಣ ಏನು ಅಂತ ಕೇಳ್ತೀರಲ್ಲ, ರೀಪೋರ್ಟ್ ಮಾಡಲಿಕ್ಕೆ ಆಗುವಾಗಲೂ ಯೆಲ್ಲೋ ಕಲರ್ ಬರ್ತದೆ ನೋಡಿ. ಇದೆಲ್ಲ ರೀಪೋರ್ಟ್ ಮಾಡಲಿಕ್ಕೆ ಆದ ಗಿಡ. ಸೊ ಅದನ್ನು ರೆಡಿ ಮಾಡಬೇಕು. ಇನ್ನು ಇದನ್ನೊಮ್ಮೆ ಟ್ರಿಮ್ ಮಾಡ್ತೇನೆ. ಟ್ರಿಮ್ ಮಾಡಿ ಇದು ನಾನೇ ಮಾಡಿದೊಂದು ಪಾಟ್ ಆಯಿತಾ. ಹಂಚುಂಟಲ್ಲ, ಹಂಚಿಂದ ಏನೆಲ್ಲ ಯೂಟ್ಯೂಬಲ್ಲಿ ವೀಡಿಯೋ ನೋಡಿ ಮಾಡಿದ್ದು ನಾನು ಆವಾಗ. ನೋಡಿ, ಈ ಗಿಡ ಸಹ ಹಾಗೆ, ಇದನ್ನು ಒಂಥರ ಕಾಡು ಬೆಳೆದಿತ್ತು, ಅದನ್ನೆಲ್ಲ ಕಟ್ ಮಾಡಿ ಇವಾಗ ಒಂದು ನೀಟ್ ಮಾಡಿ ಹಾಕಿದ್ದೇನೆ. ನೋಡಿ, ಇದನ್ನೆಲ್ಲ ಕಟ್ ಮಾಡಿದ್ದೇನೆ ನಾನು, ಮೇಲಿಂದ ಮೇಲೆ ಟ್ರಿಮ್ ಮಾಡಿದ್ದೇನೆ ನಾನು. ಡೀಪ್ ಟ್ರಿಮ್ ಮಾಡಲಿಲ್ಲ ನಾನು. ನನಗೆ ಅದು ನನ್ನ ಅನುಭವಕ್ಕೆ ಈ ಸಲ ಬಂದ ವಿಷಯ ಏನು ಅಂತ ಹೇಳಿದರೆ, ಡೀಪ್ ಟ್ರಿಮ್ಮಿಂಗ್ ಬೇಡವೇ ಬೇಡ ಅಂತ. ಯಾಕೆ ಅಂತ ಹೇಳಿದರೆ ಗಿಡ ಸ್ವಲ್ಪ ಬುಷ್ ಆದ್ರೇ ಚೆನ್ನಾಗಿ ಹೂ ಬರ್ತದೆ. ನೋಡಿ, ಇದನ್ನಂತೂ ನಾನು ಮುಟ್ಟಲಿಕ್ಕೆ ಹೋಗುವುದಿಲ್ಲ, ಸ್ವಲ್ಪ ನಾನು ಕಟ್ ಮಾಡ್ತೇನೆ. ಇದು ಗ್ರೋ ಬ್ಯಾಗಲ್ಲಿ ಇರುವಂಥ ಗಿಡ, ತುಂಬ ಇಷ್ಟವಾದ ಗಿಡ ಆಯಿತು ನನಗೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇನ್ನೂ ಒಂದು 20 ಡೇಸ್ ಆಗುವಾಗ ಮಳೆ ಬರ್ಬೋದು ಅಂತ ತೋರ್ತದೆ, ಗೊತ್ತಿಲ್ಲ ಹೇಗೆ ಅಂತ. ಆ 20 ಡೇಸಿನ ಒಳಗಾಗಿ ಕಡಲೆ ಹಿಂಡಿಯನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಯಾಕಂತ ಹೇಳಿದರೆ ಮಳೆ ಬಂದ ನಂತರ ಕಡಲೆ ಹಿಂಡಿಯನ್ನು ಮುಟ್ಟಿಸಬಾರ್ದು ಗಿಡಕ್ಕೆ. ಅದು ನಾನು ಈ ಸಲ ಪದೇ ಪದೇ ಎಲ್ಲರಿಗೆ ಹೇಳುವಂಥ ವಿಷಯ ಅದೇಯ. ಕಡಲೆ ಹಿಂಡಿ, ಹರಳು ಹಿಂಡಿ, ಯಾವುದೇ ರೀತಿಯ ಕೊಳೆಯಿಸುವಂತಹ ಗೊಬ್ಬರವನ್ನು ಬುಡಕ್ಕೆ ಹಾಕುವುದೇ ಬೇಡ, ಹಾಗೇ ಬಿಟ್ಟುಬಿಡಿ, ಏನಾಗೋದಿಲ್ಲ. ಹೂ ಒಂದು ತಿಂಗಳು ಸಿಗದಿದ್ರೂ ಪರವಾಗಿಲ್ಲ, ಬಟ್ ಅದನ್ನು ಹಾಕಿ ನಾವು ಗಿಡವನ್ನು ಕೊಲ್ಲುವುದು ಬೇಡ ಅಂತಲೇ ನನ್ನ ಅಭಿಪ್ರಾಯ. ನೋಡಿ, ಯೆಲ್ಲೋ ಕಲರ್ ಆಗಿದೆ. ಇದು ಎಕ್ಸಾಂಪಲ್ ಆಯಿತಾ ನಂದು. ಯೆಲ್ಲೋ ಕಲರ್ ಆಗಿರುವಂಥ ಗಿಡ ಎಲ್ಲ ರೀಪೋಟಿಂಗ್ಗೆ ಆಗಿರುವಂಥದ್ದು. ಇದು ಸಹ ಹಾಗೆ, ಇದಕ್ಕೂ ವಯಸ್ಸಾಯಿತು ನೋಡಿ, ಅದರ ಶೇಪೇ ಚೇಂಜ್ ಆಗಿದೆ. ಯಾಕೆಂತ ಹೇಳಿದರೆ ನಾನು ಅದರ ಮೇಂಟೆನೆನ್ಸ್ ಮಾಡಲೇ ಇಲ್ಲ. ನೋಡಿ, ಇದು ಹಾಗೆ ಇದನ್ನು ರೀಪೋರ್ಟ್ ಮಾಡಲಿಕ್ಕೆ ಆಯಿತು. ನೋಡಿ, ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಇದು ಏನು ಎಗ್ಗಿ ಬಂದಿದೆ ಕೆಳಗಿಂದಲೇ, ಅದನ್ನೆಲ್ಲ ರೀಪೋರ್ಟ್ ಮಾಡಬೇಕು. ಇದು ಸಹ ಹಾಗೆ ಮರದಾಗೆ ಬೆಳೆದಿದೆ ನೋಡಿ, ಅದು ರೀಪೋರ್ಟ್ ಮಾಡದ ಕಾರಣ ಆ ಥರ ಬಂದಿದ್ದು. ನನಗೆ ನಾ ಹೇಳಿದೆ, ನನಗೆ ಆಗೋದೇ ಇಲ್ಲ ಆಯಿತಾ. ಎಷ್ಟು ಕೆಲಸ ಮಲ್ಲಿಗೆ ಅದು, ಜನ ಬೇಕು ಇವರೇ, ಜನ ಇದ್ರೇ ಎಲ್ಲ ಕೆಲಸನೂ ಕರೆಕ್ಟಾಗಿ ಆಗ್ತದೆ ನಮಗೆ. ಇದರಲ್ಲಿ ತುಂಬ ಗಿಡ ರೀಪೋರ್ಟ್ ಮಾಡಲಿಕ್ಕೆ ಉಂಟು, ಎಲ್ಲ ರೀಪೋರ್ಟ್ ಮಾಡಬೇಕಿತ್ತು. ಏನು ಮಾಡೋದು, ಒಂದು 25 ಲೀಟರ್ಲಾದರೆ 25 ಲೀಟರ್ಲಿ ಏನೆಲ್ಲಾದರೂ ಅದು ಇವಾಗ ಮಾಡಲೇಬೇಕು. ನನಗೆ 45 ಲೀಟರ್ಲಿ ಇದು ರಿಪೋರ್ಟಿಂಗ್ ಮಾಡಿದರೆ ಇಲ್ಲಿ ಇಡಲಿಕ್ಕೆ ಸಹ ಜಾಗಿಲ್ಲ. ಹಾಗಾಗಿ ಏನಾದರೂ ಒಂದು ಮಾಡಬೇಕೀಗ. 25 ಲೀಟರ್ ಆದರೆ 25 ಲೀಟರ್, ಒಂದು ಸ್ವಲ್ಪವನ್ನು 45 ಲೀಟರಲ್ಲಿ ಕನ್ವರ್ಟ್ ಮಾಡುವ ಅಂತ ಇದ್ದೇನೆ. ಎಲ್ಲರಿಗೊಂದು ಡೌಟ್ ಇರ್ಬೋದು, ನೀವೆಲ್ಲ ಪಾಟಲ್ಲಿ ನೆಟ್ಟಿದ್ದೀರಾ, ನಮಗೆ ಸಜೆಷನ್ ಕೊಡ್ತೀರಾ ನೀವು ಗ್ರೋ ಬ್ಯಾಗಲ್ಲಿ ನೆಡಲಿಕ್ಕೆ, ಅದು ಯಾಕೆ ನೀವು ಹಾಗೆ ಮಾಡೋದು, ನಿಮಗೆಂತ ಲಾಭ ಉಂಟಾ ಅಂತ, ಗ್ರೋ ಬ್ಯಾಗಲ್ಲಿ ಲಾಭ ಉಂಟಾ ಅಂತ. ಅದು ಹಲವರಿಗೆ ಇರುವಂಥ ಸಂಶಯ ಆಗಿರ್ಬೋದು. ನನಗೂ ಸಾಧಾರಣವಾಗಿ ವೀಡಿಯೋಸ್ ಎಲ್ಲ ನೋಡುವಾಗ, ಕೆಲವರ ವೀಡಿಯೋ ನೋಡುವಾಗ ಆ ಥರದ ಸಾಮಾನ್ಯವಾದ ಡೌಟ್ಸ್ ಎಲ್ಲ ಬರ್ತದೆ. ಬಟ್ ನನಗೆ ಅಂದರೆ ಗ್ರೋ ಬ್ಯಾಗಲ್ಲಿ ನಾನು ನೆಡದ ಕಾರಣ, ಇಲ್ಲಿ ಸ್ಪೇಸ್ ಕಮ್ಮಿ ಇದ್ದ ಕಾರಣ ಮಾತ್ರ. 45 ಲೀಟರ್ನ ಗ್ರೋ ಬ್ಯಾಗ್ ಅಂತ ಹೇಳಿದರೆ ತುಂಬ ಅದರಲ್ಲಿ ಗಿಡ ತುಂಬ ಗ್ರೋತಿಂಗ್ ಬರ್ತದೆ, ಅದನ್ನು ಹಾಗೆ ಟ್ರಿಮ್ ಮಾಡುವ ಅವಶ್ಯಕತೆ ಬರುವುದಿಲ್ಲ. ಹಾಗಾಗಿ ನನಗೆ ಟೆರಿಸಿನ ಮೇಲೆ ಸ್ಪೇಸ್ ಇಲ್ಲದ ಕಾರಣ ಪಾಟಲ್ಲಿದ್ದದನ್ನು ಪಾಟಲ್ಲೇ ಇಟ್ಟಿದ್ದೇನೆ. ಅದು ಹಾಗೆಯೇ ಉಂಟು ಸಹ ಗಿಡ ಸಹ ಅಷ್ಟು. ಇದಕ್ಕೆ ಮತ್ತು ಅದಕ್ಕೆ ಕಂಪೇರ್ ಮಾಡಿದರೆ ಇದು ಅದು ಏನೂ ಅಲ್ಲ, ಪಾಟಲ್ಲಿದ್ದ ಗಿಡ ಏನೂ ಅಲ್ಲ. ನೋಡಿ, ನಿಮಗೆ ಕಾಣ್ತಿರ್ಬೋದು, ದೂರದಿಂದ ತೋರಿಸ್ತಿದ್ದೇನೆ ನಾನು.
ಇದು ಪಾಟಲ್ಲಿರುವ ಗಿಡ ಹೇಗುಂಟು, ನಮ್ಮ ಗ್ರೋ ಬ್ಯಾಗಲ್ಲಿದ್ದ ಗಿಡ ಹೇಗುಂಟು ನೋಡಿ. ಸ್ಪೇಸೇ ಕಾಣುವುದಿಲ್ಲ ಗ್ರೋ ಬ್ಯಾಗಲ್ಲಿದ್ದ ಗಿಡದಲ್ಲಿ, ಅಷ್ಟು ಚೆನ್ನಾಗಿ ಬೆಳೀತದೆ. ನನಗೆ ತುಂಬ ಇಷ್ಟ ಆಗಿದೆ ಈ ಗಿಡ. ಕೆಳಗೆ ಈ ಕೆಳಗಿನ ಇದರಲ್ಲಿ ಇರುವಂಥದ್ದು, ಮೇಲಿದ್ದದಲ್ಲ ಕೆಳಗಿದ್ದದ್ದು ಅಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ ನೋಡಿ ಗಿಡ ಎಲ್ಲ. ಅದು ರೀಪೋರ್ಟ್ ಮಾಡಿ ನಾನು ಸೆಟ್ ಮಾಡಿ ಇಟ್ಟದ್ದು 45 ಲೀಟರಲ್ಲಿ ಗ್ರೋ ಬ್ಯಾಗಲ್ಲಿ ನೆಟ್ಟದ್ದನ್ನು. ಮತ್ತು 25 ಲೀಟರ್ ಓಕೆ. ಮತ್ತೊಂದು ಪಾಟಲ್ಲಿಗೆ ಏನು ಅಂತ ಹೇಳಿದರೆ, ನನಗೆ ಫಸ್ಟ್ ಟೈಮ್ ಯಾರೂ ಸಜೆಷನ್ ಕೊಡಲಿಲ್ಲ ಗ್ರೋ ಬ್ಯಾಗಿನ ಬಗ್ಗೆ. ಇವಾಗ ನೋಡಿ, ನೀವು ನಿಜವಾಗ್ಲೂ ಭಾಗ್ಯವಂತರಾಯ್ತಾ ಈ ವಿಡಿಯೋಸ್ ನೋಡ್ತಿದ್ರೆ, ಮಲ್ಲಿಗೆ ಕೃಷಿ ಮಾಡುವವರನ್ನು ನಾನು ಹೇಳುವಂಥದ್ದು. ನಾನು ಗಿಡ ಮಾಡುವ ಟೈಮಲ್ಲಿ ಎಲ್ಲ ಗೂಗಲಲ್ಲೆಲ್ಲ ಸರ್ಚ್ ಮಾಡ್ತಿದ್ದೆ, ಜಾಸ್ಮಿನ್ ಮಲ್ಲಿಗೆ, ಶಂಕರ್ ಮಲ್ಲಿಗೆ, ಮಂಗಳೂರು ಮಲ್ಲಿಗೆ ಅಂತೇಳಿ. ನನಗೆ ಎರಡೇ ಎರಡು ಯೂಟ್ಯೂಬ್ ಚಾನೆಲ್ ಸಿಗ್ತಿದ್ದದ್ದು. ಯಾವುದು ಅಂತ ಹೇಳಿದರೆ, ಒಂದು ನಮ್ಮ ಕಿರಣ ಮೇಡಮ್ ಇದ್ದಾರಲ್ಲ, ಮಾಮ್ ಆ್ಯಂಡ್ ಸನ್ಸ್ ಕ್ರಿಯೇಷನ್ಸ್ ಅವರದ್ದು, ಮತ್ತು ಸಂದೀಪ್ ಲೋಬ್ ಅವರದ್ದು ಉಂಟಲ್ಲ ಅವರ ಚಾನಲ್, ಎರಡೇ ಚಾನಲ್. ಆವಾಗ ಅವರಷ್ಟು ವೀಡಿಯೋನೂ ಹಾಕ್ತಿರ್ಲಿಲ್ಲ ಫಸ್ಟಿಗೆ. ಅಂದರೆ ಅವರಿಗೆ ಅವರನ್ನು ಇಂಟರ್ವ್ಯೂ ಮಾಡಿದ್ದು ಅದೆಲ್ಲ ಅದನ್ನೇ ರಿಪೀಟ್ ರಿಪೀಟ್ ನೋಡ್ತಿದ್ದೆ ನಾನು, ಏನು ಮಾಡೋದು ಏನು ಮಾಡೋದು ಅಂತ. ನನಗೆ ನಾನು ಹಾಗೆ ಡೌಟ್ ಇದ್ದದನ್ನು ತುಂಬ ಕಮೆಂಟ್ ಮಾಡಿ ಕೇಳಲಿಕ್ಕಿಲ್ಲ, ಹೇಗೆ ಮಾಡೋದು ಏನು ಮಾಡೋದು ಅಂತೇಳಿ. ನಾನು ಮನೇಲಿ ಕೂತ್ಕೊಂಡು ಹೀಗೆ ಇಲ್ಲೇ ನನ್ನ ಹಸ್ಬೆಂಡಲ್ಲಿ ಜೊತೆನೇ ಚರ್ಚೆ ಮಾಡ್ಕೊಂಡ್ಬಿಟ್ಟು ಅದನ್ನು ಕ್ಲಿಯರ್ ಮಾಡ್ತಾ ಹಾಗೆ ಗಿಡ ನೆಡ್ತಿದ್ದದ್ದು. ನನಗೆ ಏನು ಇದರ ಬಗ್ಗೆ ಒಂದು ABCD ಗೊತ್ತಿರಲಿಲ್ಲ. ಗಿಡವನ್ನು ನಾನು ಸರ್ಚ್ ಮಾಡೋದು, ಯಾವ ನರ್ಸರಿಯಿಂದ ತಗೊಳ್ಳೋದು. ಇಲ್ಲಿ ಕಾಸರಗೋಡಲ್ಲಿ ಕಂಪ್ಲೀಟ್ ನಾನು ಸುತ್ತಿದ್ದೇನೆ ಗಿಡ, ಒಂದು ಗಿಡ ತಗೊಳ್ಳಿಕ್ಕೆ ಎಷ್ಟು ರೇಟ್ ಆದರೂ ಪರವಾಗಿಲ್ಲ, ಗಿಡ ಬೇಕು ಹೇಳಿ. ಮತ್ತು ನಾನು ಹಾಗೆ ವಿದ್ಯಾನಗರ ನಮ್ಮ ಕಾಸರಗೋಡಲ್ಲಿ ಅಲ್ಲಿ ಒಂದು 50 ಅಲ್ಲ 30-50 ಏನೋ ಗಿಡ ಸಿಕ್ಕಿದೆ. ಅಷ್ಟು ಚೆನ್ನಾಗಿರಲಿಲ್ಲ ಆಯಿತಾ, ಆ ಗಿಡ ಚೆನ್ನಾಗೇ ಇರಲಿಲ್ಲ. ಆದರೂ ನಾನು ತಗೊಂಡು ಬಂದಿದ್ದೆ, ನನಗೆ ರೇಟದ್ದು ಪರವಾಗಿಲ್ಲ ಕೊಡಬೇಕು ನೀವು ಅಂತೇಳಿ ತಗೊಂಡು ಬಂದೆ. ಆಮೇಲೆ ಪುನಃ ಗಿಡ ಜಾಸ್ತಿ ಮಾಡಬೇಕಂದಾಯಿತು. ಇನ್ನು ಪುನಃ ಪುತ್ತೂರಿಗೆ ಹೋಗಿ ಅಲ್ಲಿ ತುಂಬ ರೇಟ್ ಜಾಸ್ತಿ ಮಾಡಿದರು ಅವರು ಸಹ. ಹಾಗೆ ಅವರಲ್ಲೇ ಸಜೆಷನ್ ಕೇಳಿದ್ವಿ ನಾವು ಯಾವುದ್ರಲ್ಲಿ ನೆಡೋದು ಅಂತೇಳಿ. ಹಾಗೆ ಅವರು ಪ್ಲಾಸ್ಟಿಕ್ ಗ್ರೋ ಬ್ಯಾಗಿನ ಬಗ್ಗೆ ಹೇಳಿದರು, ಒಳ್ಳೆಯದುಂಟು ಅಂತ. ಗ್ರೋ ಬ್ಯಾಗ್ ಒಳ್ಳೆ ಕ್ವಾಲಿಟಿ ಉಂಟು, ಒಳ್ಳೆ ಗಟ್ಟಿ ಉಂಟು, ಎಲ್ಲ ಓಕೆ ಆಯಿತು. ಅದನ್ನು ಸಹ ತಗೊಂಡು ಬಂದಾಯ್ತು. ನಾನು ಆಗ ಹಣ ನೋಡಲೇ ಇಲ್ಲ. ನಾನು ಈ ಥರ ಆನ್ಲೈನಲ್ಲಿ ನಮಗೆ ಮಲ್ಲಿಗೆಯ ಈ ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದಾರೆ ಕೊಡುತ್ತಾರೆ ಅಂತಂದರೆ ಖಂಡಿತ ನಾನು ಅವರ ಮನೆಗೆ ಹೋಗಿ ತಗೊಂಡು ಬರ್ತಿದ್ದೆ. ಅಷ್ಟು ಇಂಟ್ರೆಸ್ಟಲ್ಲಿ ಮಾಡಿದಂಥ ಗಿಡ ನನ್ನ ಮಲ್ಲಿಗೆ ಗಿಡ ಇದು. ಅಂದರೆ ನಾನು ತುಂಬ ಪ್ರೀತಿಯಿಂದ ಮಾಡಿದೆ ನಾನು ಇದನ್ನು, ಈ ಗಿಡವನ್ನು. ಮತ್ತು ತಗೊಂಡು ಬಂದು ಗಿಡ ನೆಟ್ಟಾಯಿತು. ಹಾಗೆ ಆ ಗಿಡ ಓಕೆ ಆಯಿತು. ಆಮೇಲೆ ನಾನು ಹೇಳಿದೆಲ್ಲ ಎಲ್ಲ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡ್ತಿದ್ದೆ. ಅಪ್ಲೋಡ್ ಮಾಡುವಾಗ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಹೀಗೆ ನನ್ನಲ್ಲಿ ಹೇಳಿದರು, ಗಿಡ ಸೇಲ್ ಮಾಡ್ತೇನೆ ಮೇಡಮ್, ನನ್ನಿಂದ ಆಗೋದಿಲ್ಲ ಗಿಡ ನೋಡಲಿಕ್ಕೆ, ಆಲ್ರೆಡಿ ನನ್ನಲ್ಲಿ ಗಿಡ ಉಂಟು, ನಾನು ಸೆಟ್ಟಾಗಿದ್ದೇನೆ ಆವಾಗ. ಓಕೆ, ನಂಗೆ ಆವಾಗೊಂದು ಹುಚ್ಚು ಜಾಸ್ತಿ, ಮಲ್ಲಿಗೆ ಗಿಡ ಜಾಸ್ತಿ ಮಾಡಬೇಕು, ಇನ್ನೂ ಮಾಡಬೇಕು ಇನ್ನೂ ಮಾಡಬೇಕು, ಇದರಿಂದ ಸಂಪಾದನೆ ತೆಗೆಯುವಂಥದ್ದನ್ನಲ್ಲ, ಗಿಡ ಮಾಡಬೇಕು ಅಂತ ಅಷ್ಟು ಇಂಟ್ರೆಸ್ಟ್ ಇತ್ತು.
ಮಂಗಳೂರಿಗೆ ಹೋಗಿದ್ದೇನೆ ನಾನು ಇಲ್ಲಿಂದ. ಓಕೆ, ನಮ್ಮ ಮನೆಯಿಂದ ಮಂಗಳೂರಿಗೆ ಹೋಗಿ ಗಿಡ ತಗೊಂಡು ಬಂದಿದ್ದೇನೆ ನಾನು. ನಾನು ಯಾವುದನ್ನು ಸಹ ನೋಡಲಿಲ್ಲ. 100 ರುಪೀಸಿನ ಹಾಗೆ ನಾನು ಅವರ ಕೈಯಿಂದ ಗಿಡವನ್ನು ತಗೊಂಡದ್ದು. 1450 ಏನೋ ಇತ್ತು. ಅದೆಲ್ಲ ನನಗೆ ಅವಶ್ಯಕತೆಯೇ ಇರಲಿಲ್ಲ. ಯಾಕೆಂತೇಳಿದ್ರೆ ಆಲ್ರೆಡಿ ಗಿಡ ಉಂಟಲ್ಲ, ನನಗೆ ಗಿಡ ಮಾಡ್ತಾನೂ ಇದ್ದೇನೆ ನಾನು. ಇದರಲ್ಲಿ ಸೈಡಲ್ಲಿ ಕೇರೆ ಬಳ್ಳಿಯಿಂದ ಗಿಡನೂ ಮಾಡ್ತಿದ್ದೇನೆ. ಆದರೂ ಒಂಥರ ಬೇಜಾರು ಆಯಿತು ನನಗೆ. ಅವರು ಅಂದರೆ ಪಾಪ ಇನ್ನು ಅವ್ರ ಗಿಡ ಯಾರ್ಯಾರಿಗೂ ಕೊಡೋದು ಬೇಡ, ನಾನಾದರೆ ಚೆನ್ನಾಗಿ ಸಾಕು. ಅವರು ಹೇಳಿದರು, ಚೆನ್ನಾಗಿ ನೋಡಿಕೊಳ್ತೀರಲ್ವ ನೀವು, ನೀವು ತಗೊಳ್ತಿದ್ರೆ ತಗೊಳ್ಳಿ ಮೇಡಮ್ ಅಂತೇಳಿ. ಹಾಗೆ ಅಲ್ಲಿಗೆ ಹೋಗಿ ತಗೊಂಡು ಬಂದು ಪುನಃ ಗಿಡ ಮಾಡಿದೆ. ಓ, ಇದೆಲ್ಲ ಅದೆಲ್ಲ ಅವರೇ ಕೊಟ್ಟ ಗಿಡ ನೋಡಿ. ಈ ಗಿಡ ಎಲ್ಲ ಅವರು ಕೊಟ್ಟದ್ದು. ಅವರ ಮನೆಯಲ್ಲಿ ಅದು ಚೆನ್ನಾಗಿ ಒಂದು ಗ್ರೋತಿಂಗೇ ಆಗಿರಲಿಲ್ಲ. ಅವರು ಹೇಳಿದ್ದಾರೆ ಆಗುವುದೇ ಇಲ್ಲ ಅಂತಂದರೆ, ಅದು ಗಿಡ ನೆಟ್ಟ ರೀತಿ ಸಹ ಚೆನ್ನಾಗಿರಲಿಲ್ಲ, ಅವರಿಗೆ ಅದರೊಂದು ಐಡಿಯಾ ಸಿಗಲಿಲ್ಲ. ಹಾಗಾಗಿ ಹಾಗೆ ಆಯಿತು. ನಾನು ತಗೊಂಡು ಬಂದು ನಾನು ನೆಟ್ಟೆ. ಸೊ ನಾನು ನೆಟ್ಟು ಆಮೇಲೆ ನಾನು ಇವಾಗ ಗಿಡ ಕೊಡ್ತಾಯಿದ್ದೇನೆ. ನಂದು ಒಮ್ಮೆ ವೀಡಿಯೋ ಮಾಡಿದ್ದೆ, ನಾನು ಕೊಡ್ತೇನೆ ತಗೊಳ್ಳಿ ಯಾರಾದರೂ ಬೇಕು ಅಂತಾದರೆ ಅಂತ. ಮತ್ತೆ ಬೇಜಾರಾಯಿತು, ಬೇಡ ಇನ್ನು ಕೊಡೋದು ಬೇಡ ಅಂತೇಳಿ ಪುನಃ ಸೆಟ್ ಮಾಡಿ ಇಟ್ಟಿದ್ದೇನೆ. ಇನ್ನು ಇವಾಗ ಇಷ್ಟುಂಟು, ಇಷ್ಟು ಧಾರಾಳ ಸಾಕು. ಇನ್ನು ಗಿಡ ಮಾಡೋದಿಲ್ಲ ನಾನು. ಗಿಡ ಮಾಡಿದರೆ ಅದರ ಮೇಂಟೆನೆನ್ಸು ತುಂಬ ಕಷ್ಟ ಆಗ್ತದೆ ನನಗೆ. ಹಾಗಾಗಿ ಇನ್ನೂ ತುಂಬ ಗಿಡ ಮಾಡೋದಿಲ್ಲ ನಾನು. ಇನ್ನೂ ಆದಷ್ಟು ಗಿಡವನ್ನು, ಇದ್ದ ಗಿಡವನ್ನು ಚೆನ್ನಾಗಿ ನೋಡಿಕೊಳ್ಳೋದು. ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಒಂದು ಕೇರೆ ಬಳ್ಳಿಯಿಂದ ಗಿಡ ಮಾಡುವಂಥ, ತುಂಬ ಹೈಯೆಸ್ಟ್ ವ್ಯೂಸ್ ಆಗಿದೆ. ಅದು ತುಂಬ ಇಷ್ಟ ಆಗಿದೆ, ಎಲ್ಲರೂ ನನಗೆ ಕಮೆಂಟ್ ಮಾಡಿದ್ದು ಅದರಲ್ಲಿ ತುಂಬ ರಿಲೇಷನ್ಶಿಪ್ ಎಲ್ಲ ಜಾಸ್ತಿ ಬಂದಿದ್ದು ಅದರಿಂದ. ಬಟ್ ಇವಾಗ ನಾನು ಕೇರೆ ಬಳ್ಳಿ ಗಿಡವನ್ನು ಮಾಡೋದನ್ನೇ ಬಿಟ್ಟಿದ್ದೇನೆ. ಯಾಕೆಂತೇಳಿದರೆ ಗಿಡ ಮಾಡಿದರೆ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ ಅದನ್ನು ಒಂದೊಂದೇ ಪಾಟಲ್ಲಿ ನೆಡಲಿಕ್ಕೆ ಶುರು ಮಾಡ್ತೇನೆ. ನಂಗೆ ಆಗೋದಿಲ್ಲ, ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಗಿಡ ಮಾಡಿ ವೇಸ್ಟ್ ಮಾಡಲಿಕ್ಕೆ ಅಂತೂ ನನ್ನ ಮನಸ್ಸು ಕೇಳೋದೇ ಇಲ್ಲ. ಇಲ್ಲೆಲ್ಲ ಗಿಡ ಉಂಟು ನೋಡಿ, ಇದು ನೋಡಿ, ಇದೆಲ್ಲ ಈ ಥರ ಊರಿ ಬಿಟ್ಟಂಥ ಗಿಡ ನೋಡಿ. ಇವಾಗ ಇದಕ್ಕೆ ನೀರು ಸಾಕಾಗಲಿಲ್ಲ, ಅದು ಕಾಣ್ತದೆ, ಅದು ಅದೇ ಥರ ಉಂಟು ಸಹ. ಕೆಳಗೆಲ್ಲ ಗಿಡ ಮಾಡಿದ್ದು ಸ್ವಲ್ಪ ಗಿಡ ಕೊಟ್ಟಿದ್ದೇನೆ ನಾನು, ಇನ್ನೂ ಸ್ವಲ್ಪ ಕೇಳಿದ್ದಾರೆ ಗಿಡ ಎಲ್ಲ, ಹಾಗೆಲ್ಲ ಮಾಡ್ತಿದ್ದೇನೆ. ಮಲ್ಲಿಗೆ ಗಿಡ ಮಾಡುವವರಿಗೆ ಗಿಡವನ್ನು ಸೇಲ್ ಮಾಡುವುದು ಸಹ ತುಂಬ ಒಳ್ಳೆಯ ಆದಾಯ ತರುವಂಥ ವಿಷಯನೇ ಅದು. ಅದು ತುಂಬ ಈಸಿಯಾಗಿ ಹೇಳಿಕೊಟ್ಟಿದ್ದೇನೆ ನಾನು ಗಿಡ ಮಾಡೋದು ಹೇಗೆ ಅಂತೇಳಿ. ಮಂಗಳೂರು ಸೈಡಲ್ಲಿರುವವರಿಗೆಲ್ಲ ಗಿಡ ಮಾಡ್ಬೋದಾಯ್ತು. ಈಗ ನರ್ಸರಿಯಲ್ಲಿ ಸಹ ರೇಟ್ ಕಮ್ಮಿ ಆಗಿದೆ ಅಂತ ತೋರ್ತದೆ. ಯಾಕೆಂತ ಹೇಳಿದರೆ ಎಲ್ಲರೂ ಅವರವರೇ ಮಾಡ್ತಾರೆ. ಯೂಟ್ಯೂಬ್ ಚಾನಲಿಂದ ಅದೊಂದು ತುಂಬ ಹೆಲ್ಪ್ ಆಗಿದೆ ಜನರಿಗೆ. ಯಾಕೆಂತ ಹೇಳಿದರೆ ಗಿಡದ ನಾನು ವೀಡಿಯೋಸ್ ಮಾಡಿ ಹಾಕಿ ಅಂತ ಹೇಳೋದಿಲ್ಲ ನಾನು. ನನ್ನಂಥವರು ತುಂಬ ಜನ ಇವಾಗ ಮಲ್ಲಿಗೆ ವೀಡಿಯೋಸ್ ಎಲ್ಲ ಮಾಡ್ತಾರೆ. ಆಗ ಮಲ್ಲಿಗೆ ವೀಡಿಯೋಸ್ ಮಾಡಿ, ವೀಡಿಯೋಸ್ ನೋಡಿ ಗಿಡದ ಮೇಂಟೆನೆನ್ಸನ್ನು ಕ್ಲಿಯರಾಗಿ ಮಾಡ್ತಾ ಹೋಗೋರು ಎಷ್ಟೋ ಜನ ಇದ್ದಾರೆ ಇದರಲ್ಲಿ. ಅವರಿಗಂತೂ ತುಂಬ ಹೆಲ್ಪ್ ಆಗಿದೆ. ಸೊ ಅದೊಂದು ತುಂಬ ಖುಷಿಯ ವಿಚಾರ ಅಂತಲೇ ಹೇಳ್ತೇನೆ ನಾನು.
ನನ್ನಿಂದಾಗಿ ಸಹ ನನ್ನಲ್ಲಿ ತುಂಬ ಜನ ಹೇಳಿದ್ದಾರೆ, ನಿಮ್ಮಿಂದ ತುಂಬ ಹೆಲ್ಪ್ ಆಗಿದೆ ಮೇಡಮ್ ನಮಗೆ, ವೀಡಿಯೋಸ್ನೆಲ್ಲ ಹಾಕಿದ್ದೀರಾ ಅಂತ. ನಾನು ಇವಾಗ ಈ ವೀಡಿಯೋಸ್ ಹಾಕಿದ್ರಲ್ಲಿ ನನಗೆ ಯೂಟ್ಯೂಬಿಂದ ಧಾರಾಳ ಹಣ ಬರ್ತದೆ ಅಂತ ಯಾರು ಭಾವಿಸೋದು ಬೇಡ. ನಾನು ನನಗೆ ತೋಚಿದಂಥ ವಿಷಯವನ್ನು ನಾನು ನಿಮಗೆ ಶೇರ್ ಮಾಡ್ತೇನೆ. ಯಾಕೆಂತ ಹೇಳಿದರೆ ಅದು ನಿಮಗೊಂದು ಹೆಲ್ಪ್ ಆಗ್ತದೆ. ನನ್ನ ಹಾಗೆ ಕಷ್ಟಪಡಬಾರ್ದು ಅಂತ. ನಾನು ಫಸ್ಟ್ ಗಿಡ ಮಾಡುವಾಗ ತುಂಬ ಕಷ್ಟಪಟ್ಟಿದ್ದೇನೆ, ಅನುಭವನೇ ಇರಲಿಲ್ಲ. ಮತ್ತು ನಾನು ಇನ್ನೊಂದು ರಿಕ್ವೆಸ್ಟ್ ಮಾಡ್ತೇನೆ, ಇವಾಗ ನಾನಾದರೂ ಸರಿ ಯಾರಾದರೂ ಅಷ್ಟೇ, ಯೂಟ್ಯೂಬ್ ಚಾನಲಲ್ಲಿ ಇನ್ನಷ್ಟು ಮೆಡಿಸಿನ್ನ ಬಗ್ಗೆ ಎಲ್ಲ ಹೇಳ್ತಾರೆ, ಅದು ಹಾಕಿ ಇದು ಹಾಕಿ ಚೆನ್ನಾಗಿ ಬರ್ತದೆ ಗಿಡ, ಒಳ್ಳೆ ರೀತಿಯಲ್ಲಿ ಬರ್ತದೆ, ಹೂವು ಆಗ್ತದೆ, ಹಾಗೆ ಹೀಗೆ ಅಂತೇಳಿ. ಏನೂ ಇಲ್ಲ. ಮಲ್ಲಿಗೆ ಗಿಡದ ಮೇಂಟೆನೆನ್ಸ್ ಅಂತೂ ತುಂಬ ಈಸಿ. ಮೆಡಿಸಿನಿನ ವಿಷಯದಲ್ಲಿ ಹೇಳಬೇಕು ಅಂತಾದರೆ ಫಿಶಮಿನ ಲಿಕ್ವಿಡ್ ಎಲ್ಲ ಮಾಡ್ಬೋದು ನೋಡಿ. ಇದೆಲ್ಲ ನಾನು ಮಾಡಿಟ್ಟದ್ದು ಫಿಶಮಿನ ಲಿಕ್ವಿಡ್. ಅದು ಫಿಶಮಿನ ಲಿಕ್ವಿಡ್ ಮಾಡ್ಬೋದು, ಅಲ್ಲಿ ಮನೇಲಿ ಮಾಡುವಂಥದ್ದು. ಹರಳಿಂಡಿ, ಕಡಲೆ ಹಿಂಡಿ, ಅದು ಅದಕ್ಕೆ ಮೇನ್ ಗೊಬ್ಬರ ಅಂತ ಹೇಳ್ಬೋದು. ನಾನು ಹಾಕೋದು ಅದನ್ನು. ಸ್ಪ್ರೇ ಪೇಗಸಸ್ ಮಾತ್ರ, ಅದನ್ನು ಬಿಟ್ಟು ಬೇರೆ ಯಾವುದನ್ನು ಹಾಕೋದಿಲ್ಲ ನಾನು. ಇಷ್ಟ ಹಾಕಿದರೆ ನನ್ನ ಗಿಡ ಚೆನ್ನಾಗಿ ಬಂದಿದೆ. ಇವಾಗ ಯಾವುದೇ ಎಕ್ಸ್ಪೆನ್ಸ್ ಅದಕ್ಕೆ ಹಾಕೋದಿಲ್ಲ ನಾನು, ಆದರೂ ಗಿಡ ಚೆನ್ನಾಗಿ ಬಂದಿದೆ. ಆ ರೀತಿಯಾಗಿ ಮೇಂಟೈನ್ ಮಾಡಲಿಕ್ಕೆ ಕಲಿಬೇಕು ನಾವು. ಸಿಕ್ಕಾಪಟ್ಟೆ ಆ ಸ್ಪ್ರೇ ಹಾಕಿದರೆ ಚೆನ್ನಾಗಿ ಹೂ ಬರ್ತದೆ, ಇದು ಹಾಕಬೇಕು, ಅದು ಇದು ಏನು ಬೇಡ. ನೀವು ಆ ಥರ ಮಾಡಿ ಗ್ಯಾರಂಟಿಯಾಗಿ ಒಳ್ಳೆಯ ರೀತಿಯ ಫಸಲನ್ನು ತೆಗಿಬೋದು. ಖರ್ಚನ್ನು ಜಾಸ್ತಿ ಮಾಡೋದು ಬೇಡ, ಸುಲಭ ರೀತಿಯಲ್ಲಿ ನಮಗೆ ಫಸಲನ್ನು ತೆಗಿಬೋದು. ಹಾಗಿದ್ರೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ನಾನು ಈ ವಿಡಿಯೋವನ್ನು ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. ಯಾಕೆಂದರೆ ನನಗೆ ಸ್ವಲ್ಪ ಕೆಲಸ ಉಂಟಾಯ್ತು. ನಾನು ನೀರು ಬಿಡಲಿಕ್ಕೆಲ್ಲ ಬಂದದ್ದು, ನೀರು ಬಿಡಲಿಕ್ಕೆ ಬಂದು ಇಲ್ಲಿ ಪಟ್ಟಂಗ ಹೊಡೆದ್ರೆ ನನ್ನ ಕೆಲಸ ಒಂದಾಗೋದಿಲ್ಲ. ಲಾಸ್ಟಿಗೆ ಆಗ ನೀರು ಸ್ವಲ್ಪ ಸ್ವಲ್ಪ ಬಿಟ್ಟು ಓಡೋದು. ನಿನ್ನೆ ಸಹ ಬಿಡಲಿಲ್ಲ, ಇವತ್ತೊಂದು ಕ್ಲಿಯರಾಗಿ ಬಿಡುವ ಅಂತೇಳಿ ಬಂದಿದ್ದು ನಾನು. ಹಾಗಿದ್ರೆ ನನ್ನ ಕೆಲಸ ಶುರು ಮಾಡುವಲ್ಲ. ಓಕೆ, ಹಾಗಿದ್ರೆ ಅಲ್ಲಿ ತನಕ ಬಾಯ್.